ಇದ್ದಾರೆ. ನೀವಿಬ್ರು ಚಿಕ್ಕಪ್ಪ ಆಗ್ತಾ ಇದ್ದೀರ.
ಹಾ, ಅಣ್ಣ ತಂದೆಯಾಗುತ್ತಿದ್ದಾರಾ?
ಹೌದಪ್ಪ, ಹೌದು.
ಈಗ ಸಾಂಗ್ ಆಗ ಗಿಚ್ಚಿ ಗಿಲಿಗಿಲಿ.
ಅತ್ತಿಗೆಮ್ಮ, ಇಂತಹ ಸಂತೋಷದ ವಿಷಯವನ್ನು ಎಷ್ಟೊಂದು ಹೆದರುತ್ತಾ ಹೇಳುತ್ತಿರುವೆಯಲ್ಲಮ್ಮ. ಇದು ಎಲ್ಲರೂ ಖುಷಿ ಪಡುವ ವಿಚಾರ ತಾನೇ?
ಅತ್ತಿಗೆಮ್ಮ, ಈಗ ನೀವು ಹೇಳ್ತಿರುವ ಮಾತನ್ನು ಕೇಳಿ ನಮಗದೆಷ್ಟು ಸಂತೋಷವಾಗುತ್ತಿದೆ ಗೊತ್ತೇನಮ್ಮ?
ಎಷ್ಟಪ್ಪ?
ಇಡೀ ನಮ್ಮೂರ ತುಂಬೆಲ್ಲ ಸಿಹಿಯನ್ನು ಹಂಚಿ ದೊಡ್ಡ ಹಬ್ಬವನ್ನೇ ಆಚರಿಸಬೇಕೆನ್ನುವಷ್ಟು ಖುಷಿಯಾಗುತ್ತಿದೆ ಕಣಮ್ಮ ಈ ನಿನ್ನ ಮೈದುನ್ನರ ಮನದಲ್ಲಿ.
ಆಯ್ತಪ್ಪ, ಎಲ್ಲ ಮಾಡುವಂತೆ. ಮೊದಲು ಎಲ್ಲರೂ ಸೇರಿ ದೇವರ ದರ್ಶನಕ್ಕೆ ಹೋಗಿ ಎಲ್ಲ ದೇವರ ಪೂಜೆ ಮುಗಿಸ್ಕೊಂಡು ಬರೋಣ ನಡ್ರಿ.
ಆಯ್ತು ಅತ್ತಿಗೆಮ್ಮ.
ಹಾ ವಿಜಯ, ಅದು ಸರಿ ವಿಜಯ, ಅದು ಯಾವುದೋ ಕೆಲಸಕ್ಕೆ ಅರ್ಜಿ ಹಾಕುತ್ತೇನೆಂದು ಹೋಗಿದ್ದಿರಲ್ಲ, ಮೊದಲು ಆ ವಿಷಯ ಏನಾಯ್ತು ಅಂತ ಹೇಳಿ.
ಓ, ಆ ವಿಷಯನಾ? ಹೌದಣ್ಣ, ನಮ್ಮ 5 ಜಿಲ್ಲೆಯ PSI ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಅದಕ್ಕೆ ನಾನು ಅಣ್ಣ ಹೋಗಿ ಈಗ ತಾನೇ ಅರ್ಜಿ ಹಾಕಿ ಬಂದಿದ್ದೇವೆ.
ಸಂತೋಷ ವಿಜಯ, ತುಂಬಾ ಸಂತೋಷ. ಆ ಬಾರಿ ಮರದ ಸಿದ್ದೇಶ್ವರನ ಆಶೀರ್ವಾದದಿಂದ ನಿನಗೊಂದು ನೌಕರಿ ಸಿಕ್ಕಿ ಬಿಟ್ರೆ ನನಗೆ ಅಷ್ಟೇ ಸಾಕು ವಿಜಯ, ನನಗೆ ಅಷ್ಟೇ ಸಾಕು.
ಹೌದಪ್ಪ ವಿಜಯ್, ಈ ನಿಮ್ಮಣ್ಣ ಅದೇನು ಶಾಲೆ ಕಲ್ತಿದ್ದಾನಂತೆ, ಮುಂದೆ ದೊಡ್ಡ ಉದ್ಯೋಗವನ್ನು ಹುಡುಕ್ತಿದ್ದಾನಂತೆ. ಅದಕ್ಕೆ ಈ ಸಣ್ಣ ಪುಟ್ಟವರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ನೀನಾದ್ರೂ ಹೋಗಿ ಅರ್ಜಿ ಹಾಕಿ ಬಂದೆ ಅಲ್ಲ, ಅಷ್ಟೇ ನಮ್ಗೆ ಸಾಕಪ್ಪ.
ಅತ್ತಿಗೆಮ್ಮ, ದೇವರಂತಿರುವ ನಿಮ್ಮಿಬ್ಬರ ಆಶೀರ್ವಾದ ನಮ್ಮ ಮೇಲಿದ್ದರೆ ಸಾಕಮ್ಮ. ಅದು ಯಾವುದೇ ಸಾಧನೆ ಎನ್ನುವ ಶಿಖರವಿದ್ದರೂ ಅದನ್ನು ಹಚ್ಚಿ ನೆತ್ತಿಯ ಮೇಲೆ ವಿಜಯದ ಪತಾಕೆಯನ್ನು ಹಾರಿಸಿ ಹಾರಿಸುತ್ತೇವೆ ಅತ್ತಿಗೆಮ್ಮ, ಖಂಡಿತ ಹಾರಿಸುತ್ತೇವೆ.
ಶಬಾಷ್ ವಿಜಯ್, ಶಬಾಷ್! ನಿನ್ನೊಳಗಿರುವ ಈ ಛಲವನ್ನು ಕಂಡು ನನಗೆ ತುಂಬಾ ಸಂತೋಷವಾಗುತ್ತಿದೆ. ನೋಡು ವಿಜಯ, ಸರಕಾರದ ಕೆಲಸ ದೇವರ ಕೆಲಸ ಎಂದು ತಿಳಿದು ಸತ್ಯಮೇವ ಜಯತೆ ಎಂದು ಅರಿತು ನಡೆಯಬೇಕು. ಕಾನೂನಂತ ಬಂದಾಗ ಯಾವ ಅಧಿಕಾರಿಗಳಾದರೂ ಸರಿ, ಯಾವ ರಾಜಕಾರಣಿಗಳಾದರೂ ಸರಿ, ಅವರು ಮಾಡಿರುವ ಅನ್ಯಾಯಕ್ಕೆ ನೀ ತಕ್ಕ ಶಿಕ್ಷೆ ಕೊಡಲೇಬೇಕು.
ಹೆಂಗ್ ನಿಂತ ನೋಡಿ ದೈತ್ರಿ.
ಅಣ್ಣ, ಈ ರೈತನ ಮಕ್ಕಳು ಬರೀ ನೇಗಿಲು ಹಿಡಿಯುವುದಕ್ಕಷ್ಟೇ ಸೀಮಿತವೆಂದು ತಿಳಿದುಕೊಂಡಿರುವ ಕೆಲವು ಭ್ರಷ್ಟ ರಾಜಕಾರಣಿಗಳು ಅವರ ಸೇವೆಯ ಹೆಸರಿನಲ್ಲಿ ನಮ್ಮ ರೈತರಿಗೆ ಮಾಡುತ್ತಿರುವ ಅನ್ಯಾಯವನ್ನು ಎತ್ತಿ ನಿಂತು ಈ ರೈತನ ಮಕ್ಕಳು ಬರೀ ನೇಗಿಲು ಹಿಡಿಯುವುದಷ್ಟೇ ಅಲ್ಲ, ಖಾದಿ ಕಾಕಿಯನ್ನು ಹಾಕಿಕೊಂಡು ಕೈಯಲ್ಲಿ
ಹಿಡಿದು ಬೂಟಿನಿಂದ ನಾನು ಒಯ್ಯುತ್ತೇನೆಂದು ನಾನು ತೋರಿಸುತ್ತೇನೆ ಅಣ್ಣ, ನಾನು ತೋರಿಸುತ್ತೇನೆ. ಅಯ್ಯೋ, ಮತ್ತೆ ಶುರು ಮಾಡ್ಕೊಂಡು ಬಿಟ್ರ ಈ ನಿಮ್ಮ ಹಾಳು ರಗಳಿನ? ಲೇ ವಿಜಯ, ಈಗ ತಾನೇ ಮನೆಗೆ ಬಂದಿದ್ದೀರಿ. ಈಗ ಖುಷಿ ಪಡುವ ವಿಚಾರವನ್ನು ಬಿಟ್ಟು ಆಗ್ಲಿ ನ್ಯಾಯ ನ್ಯಾಯದ ಬಗ್ಗೆ ಜಗಳ ಶುರು ಮಾಡ್ಕೊಂಡು ಬಿಟ್ರಲ್ಲ ನೀವು. ಈ ನಿಮ್ಮ ಬುದ್ಧಿಗೆ ಇನ್ನೇನು ಹೇಳಬೇಕು ನಾನು?
ಅಯ್ಯೋ, ಹೋಗ್ಲಿ ಬಿಡ್ರಿ, ಅವ್ರನ್ನ ಯಾಕೆ ಬೈತಾ ಇದ್ದೀರಾ ನೀವು? ನಡ್ರಿ, ಅವ್ರಿಗೆ ಹೊಟ್ಟೆ ಹಸಿವಾಗಿರ್ಬೇಕು, ಎಲ್ಲರೂ ಸೇರಿ ಊಟ ಮಾಡುವಿರಂತೆ.
ಯಾವ್ದಕ್ಕೇನಾಗ್ತೈತೆ ಅಂದ್ರೆ ಏನು? ಅವಾಗ ಬಂದು ನಾಟಕ ಆಡ್ಬಿಡ.
ನಮಸ್ಕಾರ ಶಿವಣ್ಣನವರಿಗೆ.
ನಮಸ್ಕಾರ, ಬನ್ನಿ. ಅಂದ ಹಾಗೆ ನೀವು ಯಾರು ಅಂತ ಗೊತ್ತಾಗ್ಲೇ ಇಲ್ಲ.
ನೀವು ಯಾರೆಂದು ನಮಗೆ ಚೆನ್ನಾಗಿ ಗೊತ್ತು, ನಾವು ಯಾರೆಂಬುದು ನಿಮಗೆ ಗೊತ್ತಿಲ್ಲ. ನನ್ನ ಹೆಸರು ದಯಾನಂದ್ ಅಂತ. ನಾನು ಈ ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷನಿದ್ದೇನೆ.
ಓಹೋ, ನಮ್ಮ ರೈತ ಸಂಘದ ಅಧ್ಯಕ್ಷರು. ನಿಮ್ಮ ಬಗ್ಗೆ ನಾನು ತುಂಬಾ ಕೇಳಿದ್ದೇನೆ, ಆದರೆ ನಾನು ಮಾತ್ರ ನಿಮ್ಮನ್ನು ನೋಡಿರಲಿಲ್ಲ ಅಷ್ಟೇ.
ಪರವಾಗಿಲ್ಲ, ಈಗಲಾದರೂ ನೋಡಿದಿರಲ್ಲ, ಅಷ್ಟೇ ಸಾಕು. ಅಂದ ಹಾಗೆ ಈ ಸಾರಿ ನಮ್ಮ ರೈತಾಪಿ ಜನಗಳಿಗೆ ಅನುಕೂಲವಾಗಲೆಂದು ಮುಂಬರುವ MLA ಚುನಾವಣೆಗೆ ನಿಮ್ಮನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ.
ಏನು, ನಾನು ಚುನಾವಣೆಗೆ ನಿಲ್ಲುವುದ? ಇದು ಏನು ಹೇಳ್ತಾ ಇದ್ದೀರ ಅಧ್ಯಕ್ಷರೇ? ನಾವು ಹಗಲಿರುಳನ್ನದೇ ಕಷ್ಟಪಟ್ಟು ಈ ಮಣ್ಣಿನಲ್ಲಿ ದುಡಿಯುವ ರೈತಾಪಿ ಜನಗಳು. ಅಂತದರಲ್ಲಿ ನಮಗೆ ಏಕೆ ಬೇಕು ಅಧ್ಯಕ್ಷರೇ ಈ ರಾಜಕೀಯ ಸಹವಾಸ?
ಅದು ಹಾಗಲ್ಲ ಶಿವಣ್ಣನವರೇ, ಈ ಜಿಲ್ಲೆಯ ರೈತಾಪಿ ಜನರೆಲ್ಲ ಸೇರಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳುತ್ತಿರುವಾಗ ನಿನ್ನ ತಮ್ಮಂದಿರು ಬಂದು ನಿಮ್ಮ ಹೆಸರು ಹೇಳೋದಕ್ಕೆ ಎಲ್ಲ ರೈತರ ಒಪ್ಪೆಯ ಮೇರೆಗೂ ನಿಮ್ಮನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ.
ಓಹೋಹೋ, ಇದು ಇವರು ಮಾಡಿರುವ ಕೆಲಸನಾ? ಲೇ ವಿಷ್ಣು, ವಿಜಯ, ಇದರಲ್ಲಿ ನಿಮ್ಮ ಕೈವಾಡವಿದೆ. ಏನೋ ಹೇಳ್ತಾರೆ ಅಂತ ನಾನು ಆ ಆದಿಶೇಷನ ವಿರುದ್ಧ ಚುನಾವಣೆಗೆ ನಿಂತು ಗೆಲ್ಲಲಿಕ್ಕಾಗುತ್ತಾ? ದಯವಿಟ್ಟು ಈ ನಿಮ್ಮ ರಾಜಕೀಯ ಕನಸನ್ನು ಇಲ್ಲಿಗೆ ಬಿಟ್ಟು ಹಾಕಿಬಿಡಿ.
ಅಣ್ಣ, ಅಣ್ಣ, ನಾವು ರೈತರಾದ ಮಾತ್ರಕ್ಕೆ ನಮಗೆ ಬರೆ ಕಾಣದ ಎತ್ತಿನ ಹಾಗೆ ದುಡಿಯುವುದಷ್ಟೇ ಎಂದು ತಿಳಿದುಕೊಂಡಿರುವ ಆ ಕೆಟ್ಟ ಸರ್ಕಾರಕ್ಕೆ ನಾವು ಅರ್ಥ ಮಾಡಿಸಲೇಬೇಕಣ್ಣ, ನಾವು ಅರ್ಥ ಮಾಡಿಸಲೇಬೇಕು. ಈ ರೈತರಿಗೆ ಹಸಿವಾದಾಗ ಅನ್ನ ನೀಡುವುದು ಗೊತ್ತು, ಪ್ರಸಂಗ ಬಂದು ಅಧಿಕಾರದ ಚುಕ್ಕಾಣಿ ಹಿಡಿಯುವುದು ಗೊತ್ತು ಎಂದು ನಿರೂಪಿಸಿ ತೋರಿಸಿದಾಗಲೇ ಗೊತ್ತಾಗುತ್ತದೆ ಅಣ್ಣ, ಆ ಕಂತ್ರಿ ನಾಯಿಗಳಿಗೆ ಈ ರೈತರ ತಾಕತ್ತು.
ಅದು ಹಾಗಲ್ಲ ವಿಷ್ಣು, ನಮ್ಮಂತ ರೈತರ ಬೆಳೆದ ಬೆಳೆಗೆನೆ ಸರಿಯಾದ ಬೆಲೆ ಕೊಡದ ಈ ಸರ್ಕಾರ ಇನ್ನು ನಾವು ರಾಜಕೀಯಕ್ಕೆ ಬಂದರೆ ನಮಗೆ ಬೆಲೆ ಸಿಗುತ್ತದೆ ಎಂದು ತಿಳಿದಿರುವೆಯಾ? ಬೇಡ ವಿಷ್ಣು, ದಯವಿಟ್ಟು ನನ್ನ ಮಾತು ಕೇಳು. ಈ ರಾಜಕೀಯ ಸಹವಾಸ ನಮಗೆ ಬೇಡ ತಮ್ಮ, ನಮಗೆ ಬೇಡ.
ಏನ್ರಿ ನೀವು ವಿಷ್ಣು ಹೇಳ್ತಿರೋ ಮಾತು ನಿಜಾನೇ ಇದೆ. ರೈತರೆಂದ ಮಾತ್ರಕ್ಕೆ ಜೀತದಾಳಾಗಿ ಈ ನಮ್ಮ ಜನರೆಲ್ಲ ಕಾಣದಲ್ದೆ ಆ ನಮ್ಮ ಸರ್ಕಾರ ಕೂಡ ನಮ್ಮನ್ನು ಕೀಳಾಗಿ ಕಾಣುತ್ತದೆ. ಅಂದಾಗ ಅಂತ ಸರ್ಕಾರಕ್ಕೆ ನೀವು ಬುದ್ಧಿ ಕಲಿಸ್ಬೇಕಾದ್ರೆ ನೀವು ಈ ರಾಜಕೀಯಕ್ಕೆ ಬರಲೇಬೇಕು. ಅದರಂತೆ ರೈತರಿಗೆ ಒಳ್ಳೆಯದಾಗುತ್ತದೆ ಅಂದ್ರೆ ನೀವು ಎಲೆಕ್ಷನ್ಗೆ ಒಪ್ಕೊಳ್ಳೇಬೇಕು ರೀ, ಒಪ್ಕೊಳ್ಳೇಬೇಕು.
ಹೌದಣ್ಣ, ಈ ಚುನಾವಣೆಯಲ್ಲಿ ನೀನು ಖಂಡಿತವಾಗಿಯೂ ಗೆದ್ದೇ ಗೆಲ್ಲುತ್ತೀಯ ಎನ್ನುವ ನಂಬಿಕೆ ನಮಗಿದೆ. ಹಾಗಲಾದರೂ ಈ ರೈತನಿಗಾಗುವ ಅನ್ಯಾಯವನ್ನು ಸ್ವಲ್ಪನಾದರೂ ತಡೆಗಟ್ಟಬಹುದು. ಹೆಚ್ಚಿನ ಗಾಡಿಯಲ್ಲಿ ಕುಳಿತುಕೊಳ್ಳುವ ಈ ಅನ್ನದಾತ ಅದೇ ಭ್ರಷ್ಟ ರಾಜಕಾರಣಿಗಳು ಕುಳಿತುಕೊಂಡಿರುವ ಕುರ್ಚಿಯನ್ನು ಕಿತ್ತುಕೊಂಡು ನಾವು ಕುಳಿತು ರಾಜ್ಯಭಾರವನ್ನು ಮಾಡಿದರೆ ತುಕ್ಕು ಹಿಡಿದಿರುವ ಭ್ರಷ್ಟ ರಾಜಕಾರಣಿಗಳೆಲ್ಲ ತಮ್ಮ ತಮ್ಮ ಮನೆ ಸೇರಿಕೊಳ್ಳುತ್ತವೆ. ಒಪ್ಪಿಕೋ ಅಣ್ಣ, ದಯವಿಟ್ಟು ಒಪ್ಪಿಕೋ.
ಒಪ್ಕೊಳ್ರಿ, ಈಗ್ಲಾದ್ರೂ ಮನಸ್ಸು ಮಾಡಿ ಇದೊಂದು ಸಾರಿ ಒಪ್ಕೊಳ್ರಿ.
ಸರಿ ಬಿಡಿ, ನೀವೆಲ್ಲರೂ ಒಪ್ಪಿದ ಮೇಲೆ ನಾನಾದ್ರೂ ಏನು ಮಾಡ್ಲಿಕ್ಕಾಗತ್ತಾ? ನಾನು ಚುನಾವಣೆಗೆ ನಿಲ್ಲುವುದರಿಂದ ನಮ್ಮ ರೈತರಿಗೆ ಒಳ್ಳೆಯದೇ ಆಗುತ್ತನ್ನುವುದಾಗಿದ್ದರೆ ನಾನು ಖಂಡಿತವಾಗಲೂ ಒಪ್ಪಿಕೊಳ್ಳುತ್ತೇನೆ.
ಬಲ ಭಾರತ್ ಮಾತಾ ಕಿ ಜೈ! ಬಲ ಭಾರತ್ ಮಾತಾ ಕಿ.
ಹಾ ನೋಡಿ, ಚುನಾವಣೆ ಸಮಯದಲ್ಲಿ ಜಗಳ ಕಿತ್ತಾಟಗಳನ್ನ ಮಾಡಿ ಯಾರು ಮನಸ್ಸಿಗೆ ನೋವು ಮಾಡಬೇಡಿ. ಜನಗಳ ಆಯ್ಕೆಯಂತೆ ಯಾರ ಗೆಲ್ಲಬೇಕು ಅವರ ಗೆಲುವನ್ನು ಒಪ್ಪಿಕೊಂಡು ಸುಮ್ಮನಿರಬೇಕು.
ಆಯ್ತು ಶಿವಣ್ಣನವರೇ, ಅದರ ಜವಾಬ್ದಾರಿಯನ್ನು ನಾವು ನಿಭಾಯಿಸುತ್ತೇವೆ. ನಮ್ಮ ಮಾತಿಗೆ ಬೆಲೆ ಕೊಟ್ಟು ಚುನಾವಣೆಗೆ ನಿಲ್ಲೋಕ್ಕೂ ಒಪ್ಪಿಕೊಂಡಿರಲ್ಲ, ಅಷ್ಟೇ ಸಾಕು. ನಾಳೆ ನಾಮಿನೇಷನ್ ಫೈಲ್ ಕೊಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಿ. ನಾ ಇನ್ನು ಬರ್ತೇನೆ. ನಮಸ್ಕಾರ.
ನಮಸ್ಕಾರ, ಹೋಗಿ ಬನ್ನಿ.
ಹಾ ನಡೆಯಿರಿ. ಇವತ್ತು ಹೇಗೂ ಶ್ರಾವಣದ ಶುಕ್ರವಾರವಿದೆ, ಎಲ್ಲರೂ ದೇವರ ದರ್ಶನ ಮುಗಿಸ್ಕೊಂಡ್ ಬರೋಣ. ವಿಷ್ಣು, ವಿಷ್ಣು.
ಓಹೋಹೋ, ಪ್ರಿಯಾ ಬಾ, ಪ್ರಿಯಾ ಬಾ.
ಹೇ, ಹಿಂದಿದ್ದ ಸರ್ಕಾರ ಯಾವ ಕಡೆ ನಿಮ್ದ ನೋಡದೆ ಅವ್ರು ನೋಡದೆ ಅವ್ರು ಹಿಂದಿದ್ದ ಸರಿ.
ಹಾ ವಿಷ್ಣು, ಯಾರಪ್ಪ ಇವರು?
ಏಯ್, ಇದಕ್ಕೆ ಸರ್ಕಾರ ಸ್ವಲ್ಪ ಸರ್ಕಾರ ಹಿಂದಕ್ಕೆ ಬರ್ರಿ ಬರ್ರಿ, ಆಡ್ರಿ ನೀವ.
ಅಣ್ಣ, ಇವಳ ಹೆಸರು ಪ್ರಿಯಾ, ಪ್ರಿಯಾ ಅಂತ ಅಣ್ಣ, ನನ್ನ ಸ್ನೇಹಿತೆ.
ಏ ಸರ್ಕಾರ, ಏ ಸರ್ಕಾರ, ನೀವು ಸರ್ಕಾರ ಅವ್ರು ಆಡ್ತಾರ.
ಏನೋ ಕೋತಿ ಅಂತವನೆ, ಬರೀ ಸ್ನೇಹಿತೇನೋ ಅಥವಾ ಮತ್ತೇನಾದ್ರೂ? ಆ
ಅಯ್ಯೋ, ಹೇಳ್ತೀನಿ ಬಿಡಿ ಅತ್ತಿಗೆ ಅಮ್ಮ.
ಹೇಳ ಮತ್ತೆ.
ಹೌದು, ಇವಳ ಹೆಸರು ಪ್ರಿಯಾ ಅಂತ.
ಹಾ
ಇದೇ ನಮ್ಮೂರ ಗ್ರಾಮ ಪಂಚಾಯಿತಿಯಲ್ಲಿ PD ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದಾಳೆ. ನಾವಿಬ್ಬರು ಒಬ್ಬರಿಗೆ ಒಬ್ಬರು ಒಪ್ಪಿಕೊಂಡು ಮನಸಾರಿ ಇಷ್ಟಪಡುತ್ತಿದ್ದೇವೆ. ಅದಕ್ಕೆ ನಿಮ್ಮಿಬ್ಬರ ಒಪ್ಪಿಗೆ ತೆಗೆದುಕೊಂಡು ಮದುವೆಯ ಕೂಡ ಆಗಬೇಕು ಎಂದು ತಿಳ್ಕೊಂಡಿದ್ದೇವೆ. ಅದಕ್ಕೆ ನೀವು ಒಪ್ಪಿದರೆ ಮಾತ್ರ ಸಾಧ್ಯ ಅಣ್ಣ.
ಛೇ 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 ಛೇ, ನೀವಿಬ್ಬರು ಒಬ್ಬರಿಗೊಬ್ಬರು ಇಷ್ಟಪಟ್ಟಿರಿ ಅಂದ ಮೇಲೆ ನಾವು ಏಕಪ್ಪ ಅದಕ್ಕೆ ಬೇಡ ಎಂದು ಹೇಳಲಿ. ಒಟ್ಟಿನಲ್ಲಿ ನೀವಿಬ್ಬರು ನಗು ನಗುತ್ತ ಜೀವನ ಮಾಡಿಕೊಂಡು ಹೋದರೆ ನನಗಷ್ಟೇ ಸಾಕು.
ಹೌದಪ್ಪ ಮೈದುನ, ನೀನು ಇಷ್ಟೊಂದು ಪ್ರೀತಿಸ್ತಿದ್ದೀಯ ಅಂದ ಮೇಲೆ ನಾವು ನಿನ್ಗೆ ಬೇಡ ಅನ್ನೋಕ್ಕಾಗೋಲ್ಲ. ಎಂತ ಕಷ್ಟಗಳು ಬಂದ್ರೂ ಸಹ ನಿಮ್ಮನ್ನು ಇಷ್ಟಪಟ್ಟಂತೆ ಮದುವೆ ಮಾಡ್ತೀವಿ. ಈಗಲಾದ್ರೂ ಸಂತೋಷ ತಾನೇ? ಆ ಆ
ಸಂತೋಷ ಅಕ್ಕ.
ಹಾ
ಅಕ್ಕ ಅತ್ತಿಗೆ ಮತ್ ಹಂಗಪ್ಪ, ಹುಡುಗಿ ಬಂದಿಂದ ಅಕ್ಕ ಅತ್ತಿಗೆ ಎಲ್ಲ ಬರ್ತಾವ.
ಹಾ ನೋಡಮ್ಮ ಪ್ರಿಯ, ಹಾ ನೋಡಮ್ಮ ಪ್ರಿಯ, ಆದಷ್ಟು ಬೇಗ ಈ ವಿಷಯವನ್ನು ನಿಮ್ಮ ಮನೆಯವರಿಗೆ ತಿಳಿಸಿ ಈ ನಿಮ್ಮಿಬ್ಬರ ಮದುವೆಯನ್ನು ಒಳ್ಳೆ ವಿಜೃಂಭಣೆಯಿಂದ ಮಾಡುತ್ತೇವೆ. ನಿನಗೆ ಖುಷಿನಾ?
ಆಯ್ತು ಮಾವ.
ಓಹೋ, ನನಗೆ ಈಗ ಅರ್ಥ ಆಯ್ತು ಬಿಡಿ. ಅದಕ್ಕೆ ಅಂತ ಕಾಣಿಸುತ್ತೆ ಸಾಹೇಬ್ರು ದಿನಾಲು ಗ್ರಾಮ ಪಂಚಾಯತಿಗೆ ಹೋಗ್ತಾ ಇರೋದು.
ಲೇ ವಿಜಿ, ಸಾಕ್ ಸುಮ್ನಿರೋ ಮಾರಾಯ.
ನೀನು ಇನ್ನೂ ಹಿಂದದಿ ಅಂತ ನನಗೆ ಒಂದೇ ಪ್ರಯೋಜಕ ಗೊತ್ತಾಗೈತಿ.
ಅದಕ್ಕೆ ನಿಂಗೆ ಹಚ್ಚಕರ ಹಿಂಡಿ ತಿನ್ನಿಸ್ಬೇಕಂತ ಮಾಡಿದ್ದೇನೆ.
ವಿಷ್ಣು ಬಾ ಕಂದ ಇಲ್ಲಿ.
ಯಾಕತ್ತಿಗೆ?
ಅಯ್ಯೋ, ಗಾಣಂತ್ರ ಕೆಲಸ ಮಾಡಿದ್ಯಲ್ಲ ಅದಕ್ಕೆ. ವಿಷ್ಣು, ಹಿಡಿಯೋದು ಹಿಡ್ದಿದ್ಯಾ, ಒಳ್ಳೆ ಮಾಲಕ್ತಿನೇ ಹಿಡ್ದಿದ್ಯಾ ಬಿಡು. ವಿಷ್ಣು, ಶ್ರೀಗಂಧದ ಗೊಂಬೆ ಇದ್ದಾಗಿದ್ದಾಳೆ. ಯಾಕೋ ಹಕ್ಕಿ ಕಾಳು ಹಾಕ್ಯಾನ, ಒಳ್ಳೆ ಹಕ್ಕಿ ಕಾಳು ಹಾಕ್ಯಾನ, ಮಾಲಕ್ತಿಗೆ ಹಾಕ್ಯಾನವ. ಬನಶಂಕರಿ ಮಾಲಕ್ತಿಗೆ ಹಾಕ್ಯಾನ. ನಡ್ರಿ ಹೋಗೋಣ್ರಿ ನಾವೆಲ್ಲ ದೇವ್ರ ದರ್ಶನಕ್ಕೆ. ನೀ ಮಾತಾಡ್ಕೊಂತೀರಪ್ಪ, ನಾವ್ ಹೋಗ್ತೀವಿ.
ನಾನು ಮದುವೆಯಾಗಿ ಮಗುವಾದ ಮೇಲೆ.
ಅಣ್ಣ, ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ನಾವ್ ಹೋಗ್ತೀವಿ ಎಲ್ಲ, ನೀ ಹೇಳೋ ಅವಶ್ಯಕತೆ ಇಲ್ಲ. ನೀ ಹೇಳಕ್ಕಿಂತ ಮುಂಚೆಕ್ ನಾನ ಹೇಳಿನ ಅದನ್ನ. ನಾವ್ ಹೋಗ್ತೀವಿ, ನೀ ಮಾತಾಡ್ಕೋತಿರು. ಲೇ ತಿನ್ ಹಿಂದನ್ ಲೇವ ನೀನ ನೋಡಲ್ಲಿ.
ಅಣ್ಣ, ನೀನು ಹೊಸ ಅತ್ತಿಗೆಮ್ಮ ಇಲ್ಲಿ.